ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to the channel. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವಾಗ ಸ್ವಲ್ಪ ಹುಷಾರಾಗಿರಬೇಕು. ಯಾಕಪ್ಪ ಅಂದರೆ ಸಿಕ್ಕಾಬಟ್ಟೆ ಹೊರಗಡೆ ಕೂಲ್ ವೆದರು, ಒಂದಿನ ಮಳೆ ಬರುತ್ತೆ, ಒಂದಿನ ಜೋರಾಗಿ ಬಿಸಿಲು ಬರುತ್ತೆ, ಇನ್ನೊಂದು ದಿನ ಸಿಕ್ಕಾಬಟ್ಟೆ ಫಾಗ್ ಇರುತ್ತೆ. ಬೆಳಗ್ಗೆ ಎದ್ರೆ ಸಾಕು ನನಗಂತೂ ಫುಲ್ಲು ಮೂಗೆಲ್ಲ ಬ್ಲಾಕ್ ಆಗ್ತಾ ಇರುತ್ತೆ. ಸೊ ನಾನು ಸ್ವಲ್ಪ ಕೋಲ್ಡು ಸೈನಸ್ ಪ್ರಾಬ್ಲಮ್ ಇರೋದ್ರಿಂದ ಈ ಥರ ಎಲ್ಲ ಆಗ್ತಾ ಇರುತ್ತೆ. ಸೊ ಹುಷಾರಾಗಿರಿ, ಮಕ್ಕಳಿಗೆಲ್ಲ ಸ್ವಲ್ಪ ಬೆಚ್ಚಗಿರೋ ನೀರು ಕೊಡಿ, ಬೆಚ್ಚಗೆ ಸ್ವಲ್ಪ ಸ್ವೆಟರು ಜಾಕೆಟ್ ಎಲ್ಲ ಹಾಕಿ ಕಳಿಸಿ. ಆ್ಯಕ್ಚುಲಿ ಇವತ್ತು ಅಡುಗೆ ಮನೆಯಿಂದ ಲಾಗ್ ಮಾಡ್ತೀನಿ ಅಂದರೆ ಅಡುಗೆ ಮನೆಗೆ ಸಂಬಂಧಪಟ್ಟಿದೆ. ಎಸ್, ನಮ್ಮದೇ ತೋಟದ್ದು ಕೊಬ್ಬರಿ ತೊಗೊಬಂದಿದ್ವಿ. ಕೊಬ್ಬರಿನೆಲ್ಲ ರೆಡಿ ಮಾಡಿ ಕೊಬ್ಬರಿನ ಎಣ್ಣೆ ಮಾಡಿಸ್ಕೊಂಡು ಬಂದ್ವಿ. ಇಷ್ಟು ಎಣ್ಣೆ ಬಂದಿದೆ. ಸೊ ತೋರಿಸ್ತೀನಿ ಎಣ್ಣೆ, ಇಷ್ಟು ಎಣ್ಣೆ ಬಂದಿದೆ. ನಿಜವಾಗ್ಲೂ ಚೆನ್ನಾಗಿರುತ್ತೆ ಒಂಥರ ಕೊಬ್ಬರಿ ಎಣ್ಣೆ ಸ್ಮೆಲ್ಲೇ ಒಂಥರ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಯಾವ ಥರ ನಾನು ನಮ್ಮ ಮನೇಲಿ ನಮ್ಮ ತೋಟದಲ್ಲೇ ತಗೋ ತಗೊಬರೋದು ಕೊಬ್ಬರಿನ. ಕೊಬ್ಬರಿ ಹಾಕ್ ಕಾಯಿನ ಕಿತ್ತಾಕಿರ್ತೀವಲ್ವ, ಒಂದಷ್ಟು ಎತ್ತಾಕಿರ್ತೀವಿ ಸೈಡಲ್ಲಿ. ಅದನ್ನೆಲ್ಲ ಕೊಬ್ಬರಿ ಆದಮೇಲೆ ಒಡೆದು ಇವಾಗ ಅದನ್ನು ಯಾವ ಥರ ಮಾಡಿದ್ವಿ ಮತ್ತು ಮಿಲ್ಲಿಗೆ ಹೋಗಿ ಏನೆಲ್ಲ ಮಾಡ್ಕೊಬಂದೆ ಅಂತ ಒಂದು ರೌಂಡ್ ಅಪ್ ಹಿಂಗೋಗಿ ಹಂಗೆ ಬಂದ್ಬಿಡಿ ನೋಡಿಕೊಂಡು. ನಮ್ಮದೇ ತೋಟದ ಕೊಬ್ಬರಿ, ಊರಿಂದ ಕೊಬ್ಬರಿನ ತೊಗೊಂಡು ಬಂದಿದ್ರು. ಇವಾಗ ಇದನ್ನು ಪೀಸ್ ಮಾಡ್ತಾಯಿದ್ದೀನಿ. ಪೀಸ್ ಮಾಡಿ ಒಂದು ಟೂ ಡೇಸು ಬಿಸಿಲಲ್ಲಿ ಒಣಗಿಸ್ಬೇಕು. ಎಷ್ಟು ಚೆನ್ನಾಗಿ ಕೊಬ್ಬರಿ ಒಣಗುತ್ತೋ, ಡ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ಎಣ್ಣೆ ಬರುತ್ತೆ. ಹಾಗೆಯೇ ಎಣ್ಣೆನ ತುಂಬ ದಿನ ಇಟ್ಕೊಳ್ಬೋದು. ಆ ಕೊಬ್ಬರಿ ಹಸಿ ಇದ್ದರೆ ಎಣ್ಣೆ ಬೇಗ ಸ್ಮೆಲ್ ಬಂದ್ಬಿಡುತ್ತೆ ಅಂತ ಲಾಸ್ಟ್ ಟೈಮ್ ಹೋದಾಗ್ಲೇ ಹೇಳಿದರು. ಸ್ವಲ್ಪ ಚೆನ್ನಾಗಿ ಒಣಗಿಸ್ಕೊಂಡು ಬನ್ನಿ ಮೇಡಮ್, ಮತ್ತು ಆಯಿಲ್ ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು. ಹಂಗಾಗಿ ಕಟ್ ಮಾಡಿ ಇವಾಗ ನೈಟಲ್ಲಿ ಸ್ವಲ್ಪ ಫ್ರೀ ಇರ್ತೀನಲ್ವ, ಆ ಟೈಮಲ್ಲಿ ಕಟ್ ಮಾಡಿ ಬಿಸಿಲಲ್ಲಿ ಒಂದು ಎರಡು ದಿನ ಒಣಗಿಸ್ದೆ. ಫೈನಲಿ ಒಣಗಿದ್ದೆಲ್ಲ ಆದಮೇಲೆ ಇದಕ್ಕೆ ಎಣ್ಣೆ ಮಾಡಿಸೋದಕ್ಕೆ ಅಂತ ತಗೊಂಡೋಗಿದ್ವಿ. ಹದಿಮೂರುವರೆ ಕೆ ಜಿ ಇತ್ತು. ಈ ಟೈಮ್ ಸ್ವಲ್ಪ ಕಮ್ಮಿನೇ ಮಾಡಿಸಿದ್ದೀವಿ. ಲಾಸ್ಟ್ ಟೈಮೆಲ್ಲ ಒಂದು ಟ್ವೆಂಟಿ ಫೈವ್ ಕೆ ಜಿ ಮಾಡಿಸ್ತಾ ಇದ್ವಿ. ಸೊ ಹಾಗಾಗಿ ಯೂಶ್ವಲಿ ನಾನು ಇವ್ರ ಹತ್ರನೇ ಮಾಡಿಸೋದು. ತೊಗೊಂಡೋದ್ವಿ. ತಗೊಂಡು ಹೋಗಿದ ತಕ್ಷಣವೇ ಹಾಕಿದ್ರು. ಕೊಬ್ಬರಿ ಅಲ್ಲೇ ಹಾಕ್ಬಿಟ್ಟು ಚೇರ್ ಕೊಟ್ಟರು ಕೂತ್ಕೊಳ್ಳೋದಕ್ಕೆ, ಕೂತ್ಕೊಂಡಿದ್ವಿ. ಚೆನ್ನಾಗಿರತ್ತೆ ನೋಡೋದಕ್ಕೆ, ಒಂಥರ ಖುಷಿ ಆಗ್ತಾ ಇರುತ್ತೆ. ಮೇಲ್ಗಡೆ ಕೊಬ್ಬರಿ ಹಾಕಿ ಒಂದು ಐದು ನಿಮಿಷ ಆದಮೇಲೆ ಎಣ್ಣೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ತೆಳುವಾಗಿ ವೈಟ್ ಕಲರಲ್ಲಿ ಎಣ್ಣೆ ಹಾಗೆಯೇ ಎಣ್ಣೆ ಬರ್ತಾ ಇರೋ ಟೈಮಲ್ಲಿ ಆ ಸ್ಮೆಲ್ ಇರುತ್ತಲ್ವ, ಕೊಬ್ಬರಿ ಸ್ಮೆಲ್ಲು, ನಿಜವಾಗ್ಲೂ ಅದೊಂಥರ ಸಖತ್ತಾಗಿರುತ್ತೆ ಸ್ಮೆಲ್ಲು. ನೋಡ್ತಾ ಕೂತ್ಕೊಂಡಿದ್ದೆ. ಅಲ್ಲೇ ಫಿಲ್ಟ್ರ್ ಕೂಡ ಮಾಡ್ತಾರೆ. ಫಿಲ್ಟ್ರ್ ಮಾಡಿ ಎಣ್ಣೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಒಂದೊಂದೇ ಡ್ರಾಪ್ ಹನಿಯೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ರೋಲ್ ಆಗ್ತಾ ಆಗ್ತಾ ಮೆಷಿನು ಜಾಸ್ತಿ ಆಗತ್ತೆ. ಮಿನಿಮಮ್ ಒನ್ ಅವರ್ ಆಯಿತು ಅಂತ ಅಂದ್ಕೊಳ್ಳಿ. ಸೊ ಅಲ್ಲೇ ಚೇರ್ ಹಾಕಿದ್ರಲ್ವ, ಕೂತ್ಕೊಂಡು ನೋಡ್ತಾ ಇದ್ದೆ. ಫೈನಲಿ ಹದಿಮೂರುವರೆ ಕೆ ಜಿಗೆ ಎಷ್ಟು ಎಣ್ಣೆ ಬಂತು ಅಂತ. ಎಣ್ಣೆ ಹಾಕಿಸ್ಕೊಳ್ಳೋದಕ್ಕೆ ಒಂದು ವಾಟರ್ can ಮತ್ತು ಇನ್ನೊಂದು ಈ ಥರ ಸ್ಟೀಲ್ ಕ್ಯಾನ್ನ ತಗೊಂಡೋಗಿದ್ದೆ ಮನೆಯಿಂದಲೇ ನಾನೇನೆ. ಸೊ ನೋಡ್ಕೊಂಬಂದಿದ್ದಾಯ್ತಾ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ಕಿನ್ನಿಗೆಲ್ಲ ತುಂಬ ಒಳ್ಳೆಯದು. ಸೊ ಮತ್ತು ಹೆಲ್ತಿಗೂ ತುಂಬ ಒಳ್ಳೆಯದು. ನಮ್ಮ ಈ ಮಂಗಳೂರಿಯನ್ಸ್ ಎಲ್ಲ ಜಾಸ್ತಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾರೆ ನೋಡಿ. ಅವ್ರು ಎಷ್ಟು ಬೆಳ್ಳಗಿರ್ತಾರೆ, ಎಷ್ಟು ಚೆನ್ನಾಗಿ, ಎಷ್ಟು ಕ್ಯೂಟಾಗಿರ್ತಾರಲ್ವ. ನಾವು ಒಂದೊಂದ್ಸತಿ ಅಂದ್ಕೊಳ್ತಾ ಇರ್ತೀನಿ, ದೇವ್ರು ಇರೋ ಬರೋ ಸೌಂದರ್ಯನೆಲ್ಲ ಇವ್ರಿಗೆ ಕೊಟ್ಟಿದ್ದಾರಲ್ಲಪ್ಪ, ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಕಲರ್ ಇದ್ದಾರೆ ಅಂತ ಅಂದ್ಕೊಳ್ತಾ ಇರ್ತೀವಲ್ವ. ಅವರು ಚೆನ್ನಾಗಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾರೆ ಮತ್ತು ಸ್ಕಿನ್ನಿಗೆ ಆದಷ್ಟು ಫಿಶ್ ತಿಂತಾರೆ. ಹಂಗಾಗಿ ಅವರು ತುಂಬ ಚೆನ್ನಾಗಿ ಗ್ಲೋ ಆಗಿರ್ತಾರೆ. ಸೊ ಅದಕ್ಕೇ ನಾನಿವಾಗ ತುಂಬ ದಿನದಿಂದ ಕೊಬ್ಬರಿ ಎಣ್ಣೆನ ನಮ್ಮ ಮನೇಲೇ ಮಾಡಿಸ್ತೀನಿ. ತುಂಬ ಒಳ್ಳೆಯದು ಹೆಲ್ತಿಗೆ, ನಿಜವಾಗ್ಲೂ ಸ್ಕಿನ್ನಿಗೆಲ್ಲ ತುಂಬ ಒಳ್ಳೆಯದು. ಆಮೇಲೆ ಇವಾಗ ಅದು ಇದು ಕೆಮಿಕಲ್ ಎಣ್ಣೆ ತಿನ್ನೋದಕ್ಕಿಂತ ಈ ಥರ ಕೊಬ್ಬರಿ ಒಂದು ಐವತ್ತು ಕೊಬ್ಬರಿ ಇದ್ದರೆ ಸಾಕು, ಇಲ್ಲ ಒಂದು ಒಂದು ಐವತ್ತು ಕೊಬ್ಬರಿ ಇದ್ದರೆ ಸಾಕು. ಅದನ್ನು ಒಂದು ಕಡೆ ಎತ್ತಿಟ್ಟು ಅದನ್ನು ಕೊಬ್ಬರಿ ಮಾಡಿಕೊಂಡು ಅವಾಗವಾಗ ಮಾಡಿಸ್ಕೊಳ್ಬೋದು. ನನಗೆ ಇಷ್ಟು ಎಣ್ಣೆ ಸಿಕ್ಕಿದೆ. ಆ್ಯಕ್ಚುಲಿ ನಾವಿನ್ನೂ ಲಾಸ್ಟ್ ಟೈಮೆಲ್ಲ ತುಂಬ ಜಾಸ್ತಿ ಕೊಬ್ಬರಿ ಹಾಕ್ತಾಯಿದ್ವಿ. ಈ ಟೈಮಲ್ಲಿ ಸ್ವಲ್ಪ ಕೊಬ್ಬರಿ ಕಮ್ಮಿ ಹಾಕಿದ್ದೀನಿ ಅಂತ ಅನಿಸುತ್ತೆ. ಹದಿಮೂರುವರೆ ಕೆ ಜಿ ಇತ್ತು ಅಷ್ಟೇ. ಲಾಸ್ಟ್ ಟೈಮ್ ಒಂದು ಇಪ್ಪತ್ತೈದು ಕೆ ಜಿ ಮಾಡಿಸಿದ್ವಿ, ತುಂಬ ಎಣ್ಣೆ ಬಂದಿತ್ತು. ಈ ಸತಿ ಸ್ವಲ್ಪ ಕಮ್ಮಿ ಆಯಿತು. ಇನ್ನು ನೆಕ್ಸ್ಟ್ ಇವಾಗ ಹಾಕಿದ್ದೀವಿ, ಇನ್ನು ಒಂದು ಸಿಕ್ಸ್ ಮಂತ್ ಆದಮೇಲೆ ಬರುತ್ತೆ, ಆವಾಗ ತೆಗಿಬೇಕು. ಆ್ಯಕ್ಚುಲಿ ನಾನಲ್ಲಿ ಮಾಡ್ಸೋಕೆ ಹೋದಾಗ ಹೇಳ್ತಾಯಿದ್ರು ಹದಿಮೂರುವರೆ ಕೆ ಜಿಗೆ ಎಷ್ಟು ಎಣ್ಣೆ ಬಂದಿದೆ, ಇಷ್ಟೊಂದು ಎಣ್ಣೆ ಬಂದಿದೆಯಲ್ಲ, ತುಂಬ ಚೆನ್ನಾಗಿ ಬಂದಿದೆ ಇಳುವರಿ ಅಂತ ಅವರು ಅಲ್ಲಿ ಯಾರೋ ಒಬ್ಬರು ಬಂದಿದ್ದವ್ರು ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಬಂದಿದೆ ನಮ್ಮದು ಹದಿಮೂರುವರೆ ಕೆ ಜಿಗೆ. ಸೊ ಎಂಟೂವರೆ ಕೆ ಜಿ ಏನೋ ಆಯಿಲ್ ಬಂತು, ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾಯಿದ್ರು. ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಸೊ ಅವರು ಹೇಳಿದ್ದಕ್ಕೆ ನಾನು ನಿಮ್ಮ ಹತ್ರ ಹೇಳಿದ್ದಷ್ಟೇ. ಸೊ ಇಷ್ಟು ಕೊ ಹ್ಞೂ ಗಮ್ ಅಂತ ವಾಸನೆ ಬರ್ತಾ ಇದೆ ನಿಜವಾಗ್ಲೂ. ಎಷ್ಟು ಚೆನ್ನಾಗಿ ನೋಡಿ. ಆ್ಯಕ್ಚುಲಿ ನೆನ್ನೆನೇ ಮಾಡಿಸ್ಕೊಂಬಂದಿದ್ದು, ಯಾವ ಥರ ಇದೆ ಅಂತ. ಇವಾಗ ಕೋಲ್ಡಿಗೆ ಶೀತ ಇರೋದಕ್ಕೆ ಸ್ವಲ್ಪ ಗಟ್ಟಿಗಾಗಿದೆ. ಫ್ರೆಶ್ ಎಣ್ಣೆ ಸಿಕ್ಕಿದೆ. ಇದರಲ್ಲಿ ಆಲ್ರೆಡಿ ಆಗಲೇ ನಾವು ಈ ಬಾಟ್ಲಲ್ಲಿ ಇಲ್ಲಿ ತನಕ ಇತ್ತು. ಆಗಲೇ ನಾವು ಒಂದು ಸ್ಪೆಷಲ್ ಡಿಶ್ ಕೂಡ ಮಾಡಿದ್ದಾಯಿತು, ಮಾಡಿ ಅದರ ಟೇಸ್ಟ್ ಕೂಡ ಮಾಡಿದ್ದಾಯಿತು. ಸೊ ಈ ಥರ ಇದೆ ಎಣ್ಣೆ, ನೀರು ಥರ ಇದೆ. ಕೊಬ್ಬರಿ ಎಣ್ಣೆ ಸ್ವಲ್ಪ ಬೇಗ ಗಟ್ಟಿ ಆಗಿಬಿಡತ್ತೆ. ಸೊ ಅದಕ್ಕೋಸ್ಕರನೇ ನಾನು ಇದರಲ್ಲೇ ಹಾಗೆ ಇಟ್ಟಿದ್ದೀನಿ.
ಇಲ್ಲಿ ನೋಡಿ ಯಾವ ಥರ ಇದೆ ಅಂತ. ಸೊ ಕೊಬ್ಬರಿ ಎಣ್ಣೆನ ನಾವು ಕೊಬ್ಬರಿ ಎಣ್ಣೆ ಮತ್ತು ಇದು ಕಡಲೆಕಾಯಿ ಬೀಜ, ಸಾಮಾನ್ಯವಾಗಿ ಕೊಬ್ಬರಿ ಎಣ್ಣೆ ಮಾಡಿಸುವಾಗ ಕಡಲೆಕಾಯಿ ಬೀಜನೂ ಜೊತೆಲಿ ಮಿಕ್ಸ್ ಮಾಡಿ ಇದರಲ್ಲಿ ಮಿಷಿನಲ್ಲಿ ಆಡಿಸ್ತಾರೆ. ಸೊ ಅದನ್ನು ಮಾಡಲೇಬಾರ್ದು. ಯಾಕೆ ಗೊತ್ತಾ? ಕೊಬ್ಬರಿ ಎಣ್ಣೆ ಸಿಕ್ಕಾಬಿಟ್ಟೆ ತೆಳುವಾಗಿರತ್ತೆ, ಆದರೆ ಕಡಲೆಕಾಯಿ ಎಣ್ಣೆ ಸ್ವಲ್ಪ ಗಟ್ಟಿಯಾಗಿರತ್ತೆ. ಅವೆರಡನ್ನೂ ಸೇರಿಸಿ ಮಿಕ್ಸ್ ಮಾಡಿ ನಾವು ಎಣ್ಣೆ ಮಾಡಿಸಿದಾಗ, ನಾವು ಈಗ ಬೋಂಡಾ ಬಜ್ಜಿ ಎಲ್ಲ ಮಾಡೋದಕ್ಕೆ ಕರಿಯೋದಕ್ಕೆ ಅಂತ ಎಣ್ಣೆ ಕಾಯಿಸ್ತೀವಲ್ವ, ಕೊಬ್ಬರಿ ಎಣ್ಣೆ ಬೇಗ ಕಾಯುತ್ತೆ, ಆದರೆ ಕಡಲೆಕಾಯಿ ಎಣ್ಣೆ ಅದು ಕಾಯೋದು ಲೇಟ್ ಆಗತ್ತೆ. ಸೊ ಹಾಗಾಗಿ ಅದು ಎರಡೂ ತಪ್ಪು, ಅದು ಮಾಡಿಸ್ಲೇಬಾರ್ದು, ಬೇರೆ ಬೇರೆ ಸಪ್ರೇಟ್ ಇರಬೇಕು. ಆ ಎರಡನ್ನೂ ಮಿಕ್ಸ್ ಮಾಡಿ ನಾವು ಎಣ್ಣೆನ ಕಾಯೋಕ್ಕಿಟ್ಟಾಗ ಒಂದು ಎಣ್ಣೆ ಕಾಯ್ದಿರತ್ತಲ್ವ, ಅದು ಉಕ್ಕು ಬರುತ್ತೆ. ಕಡಲೆಕಾಯಿ ಎಣ್ಣೆ ಕಾಯ್ದೇ ಇರೋದಿಲ್ಲ. ಸೊ ಅದು ನಿಧಾನವಾಗಿ ಅದು ಆಗೋದು ಅಷ್ಟೇ ನಿಧಾನವಾಗಂತೆ. ಸೊ ಅದು ಎರಡನ್ನೂ ಮಿಕ್ಸ್ ಮಾಡಿ ಯಾವುದೇ ಕಾರಣಕ್ಕೂ ಮಾಡಿಸ್ಬಾರ್ದು, ಬೇರೆ ಬೇರೆ ಸಪ್ರೇಟಾಗೆ ಮಾಡಿಸ್ಕೊಳ್ಬೇಕಂತೆ. ನಿಮ್ಗೇನಾದರೂ ಕಡಲೆಕಾಯಿ ಎಣ್ಣೆ ಬೇಕು ಅಂದರೆ ಸಪ್ರೇಟಾಗಿ ಮಾಡಿಸ್ಕೊಳ್ಳಿ ಅಂತ ನನಗೆ ಅವ್ರು ಹೇಳಿದ್ರು. ಸೊ ಹಾಗಾಗಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಷ್ಟು ಇದಾಗಿದೆ ನೋಡಿ, ಆ ಸ್ಮೆಲ್ ಅಂತೂ ಕೊಬ್ಬರಿನೇನೋ ಅನ್ನೋ ಥರ ಇದೆ. ಎಷ್ಟು ಫ್ರೆಶ್ ಆಗಿದೆ, ಕಣ್ಣು ಮುಂದೆನೇ ತೊಗೊಂಡೋಗಿ ಆಡಿಸ್ಕೊಂಡು ಬಂದಿರೋದು. ಸೊ ಹಾಗಾಗಿ ನನಗೆ ಕೂದಲಿಗೆ ಹಚ್ಕೊಳ್ಳೋಕ್ಕೆ ಯಾವುದೇ ರೀತಿಯ ಭಯ ಇಲ್ಲ. ಸಾಮಾನ್ಯ ಅಮ್ಮನ ಮನೇಲಿ ಇರುವಾಗ್ಲಿಂದನೂ ಅಷ್ಟೇ, ನಮ್ಮ ಮನೇಲಿ ಕೊಬ್ಬರಿ ಸೊ ಈ ಥರ ನೀಟಾಗಿ ಹಚ್ಕೊಬಿಡ್ಬೋದು. ಕೊಬ್ಬರಿ ಎಣ್ಣೆನ ಅಮ್ಮವರು ಮನೇಲಿ ತೋಟ ಇದ್ದಾಗ್ಲಿಂದನೂ ಕೊಬ್ಬರಿನ ಮಾರಕ್ಕೆ ಹೋದಾಗ್ಲೇ ಅಲ್ಲೇ ಗಾಣ ಎಲ್ಲ ಮಾಡಿಸಿ ಈ ಥರ ಫ್ರೆಶ್ ಆಗಿರೋ ಕೊಬ್ಬರಿ ಎಣ್ಣೆನ ತೊಗೊಂಡು ಬರ್ತಾಯಿದ್ರು. ಅವಾಗ ನನ್ನ ಕೂದಲು ಇನ್ನೂ ತುಂಬ ಚೆನ್ನಾಗಿತ್ತು. ಈಗಲೇ ಸ್ವಲ್ಪ ಉದ್ರೋಗಿರೋದು ಅಂತ ಹೇಳ್ಬೋದು. ಇನ್ನೂ ಉದ್ದ ಕೂದಲು, ಉದ್ದ ಜಡೆ ಇತ್ತು ನಮ್ಮೆಲ್ಲರಿಗೂ, ನನ್ನ ಅಕ್ಕನಿಗೆ, ನನ್ನ ತಂಗಿಯವ್ರಿಗೆ, ಎಲ್ಲರಿಗೂ. ಸೊ
ಮನೆಯಲ್ಲಿ ಈ ಥರ ಸಣ್ಣ ಸಣ್ಣ ಐಡಿಯಾನೆಲ್ಲ ಯೂಸ್ ಮಾಡ್ತಾ ಇರ್ತೀನಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನಗೆ ಈ ಬಾಟಲಿಗೆ ತುಂಬಿಸೋದಕ್ಕೆ ಆಯಿಲ್ನ ಒಂದು ಲಾಲ್ಕೆ ಅಂತಾರಲ್ವ, ಅದು ಬೇಕಾಗಿತ್ತು, ನನ್ನ ಹತ್ರ ಇರಲಿಲ್ಲ. ಸೊ ಹಾಗಾಗಿ ಒಂದು ಚಿಪ್ಪನ್ನ ಹೋಲ್ ಮಾಡಿ ಈ ಥರ ಅದರೊಳಗಿಂದ ಫಿಲ್ ಮಾಡ್ತಾಯಿದ್ದೀನಿ ನೋಡಿ. ನನ್ನ ಮಕ್ಕಳು ಅಂತಾಯಿದ್ರು, ಅಮ್ಮ ಏನೆಲ್ಲ ತಲೆ ಯೂಸ್ ಮಾಡ್ತೀರಮ್ಮ ನೀವು ಅಂತ. ಸೊ ಐಡಿಯಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದಕ್ಕೆ ನಿಮಗೆ ಯಾರಿಗಾದರೂ ಯೂಸ್ ಆಗ್ಬೋದೇನೋ ಅಂತ ಇದನ್ನೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಟ್ಲಿಗೆ ತುಂಬಿಸಿಡೋಣ ಅಂತ, ನಮ್ಮ ಅತ್ತೆ ಮನೆಗೂ ಕಳಿಸ್ಬೇಕಲ್ವ, ಹಂಗಾಗಿ ಒಂದು ಬಾಟ್ಲಲ್ಲಿ ಎತ್ತಿಡೋಣ ಅಂತ ಎತ್ತಿಡ್ತಾ ಇದ್ದೆ. ನನಗೆ ಇದ್ರೊಳಗೆ ಫಿಲ್ ಮಾಡೋದಕ್ಕೆ ಎಲ್ಲ ಈಚೆ ಚೆಲ್ತಾ ಇತ್ತು. ಅದಕ್ಕೆ ತೆಂಗಿನ ಚಿಪ್ಪನ್ನ ಯೂಸ್ ಮಾಡಿ ಈ ಥರ ಮಾಡಿದೆ. ಏನಂತೀರಾ, ಚೆನ್ನಾಗಿದೆ ಅಲ್ವಾ? ಓಕೆ ಅನ್ನಿಸ್ತಾ? ಲೈಕ್ ಮಾಡಿ.
ಅಡುಗೆಗೆಲ್ಲ ಎತ್ತಿಟ್ಕೊಂಡು ಒಂದು ಎರಡು ಲೀಟ್ರಷ್ಟು ಕಾಯಿಸೋಣ ಅಂತ ಇದ್ದೀನಿ. ಕೂದಲಿಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಏನೇನು ಹಾಕ್ತೀನಿ ಅಂತ ಅದನ್ನು ಶೇರ್ ಮಾಡ್ತೀನಿ. ನಾನು ಸಾಮಾನ್ಯವಾಗಿ ಈ ಥರ ಕೊಬ್ಬರಿ ಎಣ್ಣೆ ತಂದಾಗ ಚೆನ್ನಾಗಿ ಅದಕ್ಕೆಲ್ಲ ಒಂದಷ್ಟು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ, ಮೆಂತ್ಯ, ಆಮೇಲೆ ಕರಿಬೇವಿನ ಸೊಪ್ಪು, ಇನ್ನೂ ಏನೇನೆಲ್ಲ ಹಾಕ್ತೀನಿ, ದಾಸವಾಳ ಹೂವು, ದಾಸವಾಳ ಎಲೆ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿಸಿ ಆಯಿಲ್ ಮಾಡಿ ಇಟ್ಕೊಳ್ತೀನಿ. ಸುಮಾರು ನನಗೊಂದು ಸಿಕ್ಸ್ ಮಂತ್ ಏಯ್ಟ್ ಮಂತ್ಸ್ ತನಕ ಬರುತ್ತೆ. ಅದನ್ನೇ ನಾನು ಹಚ್ಕೊಳ್ಳೋದು. ಸೊ ಹಾಗಾಗಿ ಕಾಯಿಸ್ಬೇಕು, ಅದನ್ನೊಂದು ಬಾಟ್ಲಲ್ಲಿ ಎತ್ತಿಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇನ್ನು ಒಂದು ಸ್ವಲ್ಪ ನಮ್ಮ ಅತ್ತೆಗೂ ಕೊಟ್ಟು ಕಳಿಸ್ಬೇಕು ಭದ್ರಾವತಿಗೆ. ಅವರು ಸ್ವಲ್ಪ ಆಯಿಲೆಲ್ಲ ಕಾಯಿಸಿ ಇಟ್ಕೊಳ್ತಾರೆ, ಅಮ್ಮ ತಲೆಗೆಲ್ಲ ಹಚ್ಕೊಳ್ತಾರಲ್ವ, ಹಂಗಾಗಿ. ನಾವೊಂದು ಡಿಶ್ ಮಾಡಿದ್ವಿ ಅಂತ ಹೇಳಿದ್ನಲ್ವಾ, ಸೊ ಅದನ್ನು ಇಲ್ಲಿ ಪಕ್ಕದಲ್ಲಿ ಹಾಕ್ತೀನಿ ನೋಡಿ. ಆ್ಯಕ್ಚುಲಿ ಇದ್ರದ್ದು ಹಲಸಿನಕಾಯ್ದು, ಹಲಸಿನಕಾಯಿನ ಕೆತ್ಕಾಯಿ ಅಂತಲೂ ಅಂತಾರೆ. ಅದರಿಂದ ಇವಾಗ ಹೇಗೂ ನಾವು ಇನ್ನು ಫಾರ್ಟಿ ಏಯ್ಟ್ ಡೇಸ್ ತನಕ ನಾವು ಇದು ತಿನ್ನೋಂಗಿಲ್ಲ ನಾನ್ ವೆಜ್ಜು. ಅಂದರೆ ಡಿಸೆಂಬರ್ ಹದಿನಾಲ್ಕನೇ ತಾರೀಕು ತನಕ ನಾವು ನಾನ್ ವೆಜ್ ಎಲ್ಲ ತಿನ್ನೋಂಗಿಲ್ಲ. ಯಾಕೆಂದರೆ ನಮ್ಮ ಏರಿಯಾದಲ್ಲಿ ಗಣೇಶ ಪ್ರತಿಷ್ಠಾಪನೆ ಆಗಿದೆಯಲ್ವ, ಸೊ ಅದಕ್ಕೋಸ್ಕರ ನಮ್ಮ ಮನೇಲಿ ನಾನ್ ವೆಜ್ ಎಲ್ಲ ಮಾಡ್ತಾನೆ ಇಲ್ಲ. ಮಕ್ಳಿಗೆ ತಿನ್ನಬೇಕು ಅಂತ ಸಖತ್ ಆಸೆ ಪಡ್ತಾರೆ ಪಾಪ, ಏನು ಮಾಡೋದು. ಸೊ ಅವ್ರಿಗೋಸ್ಕರ ಅಂದ್ಕೊಂಡು ಇದನ್ನು ಕೆತ್ ಈ ಹಲಸಿನಕಾಯಲ್ಲಿ ಇದು ಕಬಾಬ್ ಮಾಡೋಣ ಅಂತ ಐಡಿಯಾ ಮಾಡಿದ್ವಿ. ಸೊ ಒಂದೆರಡು ಕಡೆ ನೋಡಿದ್ದೆ ನಾನು ಕೂಡ, ಫಸ್ಟ್ ಟೈಮ್ ಮಾಡಿದ್ದು, ನಿಜವಾಗ್ಲೂ ಸಿಕ್ಕಾಬಟ್ಟೆ ಚೆನ್ನಾಗಿ ಬಂದಿತ್ತು. ಸೊ ಮಾಡೋದು ಹೇಗೆ ಅಂದರೆ, ಮೊದಲಿಗೆ ಹಲಸಿನಕಾಯಿನ ನೀಟಾಗಿ ಒಂದು ಚಾಕುಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಕೈಗೆಲ್ಲ ಚೆನ್ನಾಗಿ ಆಯಿಲ್ ಹಚ್ಕೊಂಡು ಅದನ್ನೆಲ್ಲ ಮೇಲ್ಗಡೆ ರ್ಯಾಪೋ ತೆಗೆದುಬಿಡ್ಬೇಕು. ಗಮ್ ಇರುತ್ತಲ್ವ, ಅದು ಅಂಟು, ಹಲಸಿನಕಾಯ್ದು ಅಂಟೆಲ್ಲ ಆಗ್ಬಿಡುತ್ತೆ. ಸೊ ಈ ಥರ ಮಾಡೋದ್ರಿಂದ ಅಂಟಾಗೋದಿಲ್ಲ. ನೀಟಾಗಿ ತೆಗೆದಿದ್ದಾದಮೇಲೆ ದಪ್ಪ ದಪ್ಪ ಸ್ಲೈಸ್ನ ಕಟ್ ಮಾಡಿ ಕುಕ್ಕರಲ್ಲಿ ಹಾಕಿ ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಸಾಲ್ಟು ಮತ್ತು ಒಂಚೂರು ಅರಿಶಿನ ಪುಡಿನ ಹಾಕಿ, ಅಷ್ಟರೊಳಗೆ ಇನ್ನೊಂದು ಈ ಕಡೆ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಾರ್ನ್ಫ್ಲೋರು, ಖಾರದ ಪುಡಿ, ಒಂಚೂರು ಧನಿಯಾ ಪುಡಿ, ಒಂಚೂರು ಗರಂ ಮಸಾಲೆ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಬೇಕು. ಒಂಚೂರು ಲೆಮನ್ ಇದ್ದರೆ ಹಾಕ್ಕೊಳ್ಳಿ, ಲೆಮನ್ ಹತ್ರ ಇರಲಿಲ್ಲ ಅಂದ್ಬಿಟ್ಟು ಹಾಕಿಲ್ಲ. ಸೊ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಸಿಟ್ಟು ಕೂಗ್ಸಿರ್ತೀವಲ್ವ, ಅದನ್ನು ನೀರೆಲ್ಲ ತೆಗೆದು ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಡೀಪ್ ಫ್ರೈ ಮಾಡಿಕೊಂಡ್ರೆ ನಿಜವಾಗ್ಲೂ ಯಾವ ಚಿಕನಿಗೂ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಕ್ರಿಸ್ಪಿಯಾಗಿತ್ತು. ನೀವು ಆ ಸೌಂಡ್ ಕೂಡ ಕೇಳಿಸ್ಕೊಳ್ಳಿ, ತುಂಬ ಚೆನ್ನಾಗಿತ್ತು. ಟ್ರೈ ಮಾಡಿ ಇದನ್ನು. ಸೊ ಮನೆಯಲ್ಲೇ ಮಾಡಿರೋ ಕೊಬ್ಬರಿ ಎಣ್ಣೆಯಿಂದ ನಾವು ಕೂಡ ಮಾಡ್ಕೊಂಡು ತಿಂದಿದ್ದಾಯಿತು, ತುಂಬ ಚೆನ್ನಾಗಿತ್ತು.
ಇದನ್ನು ಟ್ರೈ ಮಾಡಿದ್ವಿ, ನಿಜವಾಗ್ಲೂ ಫ್ರೆಂಡ್ಸ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನೀವು ಇದನ್ನೆಲ್ಲ ತಿಂತಾ ಇದ್ರೆ ಚಿಕನ್ನೇ ಮರ್ತೋಗ್ತೀರಾ. ವೆಜಿಟೇರಿಯನ್ ಯಾರ್ಯಾರೆಲ್ಲ ಇದ್ದೀರೋ ಇದನ್ನು ಟ್ರೈ ಮಾಡಿ ನೋಡಿ. ಸೌಂಡು ಸೌಂಡ್ ಹೆಂಗೆ ಬರ್ತಾ ಇದೆ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಗೊತ್ತಾ? ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಯಾವ ಥರ ಮಾಡಿದ್ದೀನಿ ಅಂತಲೂ ಇಲ್ಲಿ ವಿಡಿಯೋನ ಶೇರ್ ಮಾಡ್ತೀನಿ, ನೋಡಿಕೊಂಡು ಮಾಡಿಕೊಂಡು ತಿನ್ಕೊಳ್ಳಿ.